4 ಸಲ ಮೊಬೈಲ್ ಡಿಸ್ಪ್ಲೇ ಹೊಡ್ಕೊಂಡು ಈಗ 5ನೇ ಸಲ ಹಾಕಿದ್ದ. ಆದ್ರೂ ವಾ ಎಲ್ಲರೂ ಮಾತಾಡಿಸಿದೆ. ಇವತ್ತು ನಾವು ಮಾಗೋಡ್ ಫಾಲ್ಸ್ ಮತ್ತು ಜೇನುಕಲ್ ಗುಡ್ಡ ಹೋಗ್ತಿದ್ವಿ. ಇಲ್ಲಿ ರೋಡೆಲ್ಲ ಸಖತ್ತಾಗಿದೆ ಗೈಸ್, ನೋಡಿ ಹೆಂಗಿದೆ ಅಂತ.
ಹೇಳಿದ್ರೆ ಹೋಗ್ಬಿಡ್ತ್ಯಾ, ಇದೆಲ್ಲ ಬೇಕಾ ನಿನ್ಗೆ?
RCಲಿ ಆಫ್ ರೋಡಿಂಗ್ ಮಾಡ್ತಾಯಿದ್ದೀನಿ. ತುಂಬ ವರ್ಷ ಆಯಿತು, ಈ ರೋಡ್ ಹೆಂಗಿದೆಯೋ ಹಂಗೆ ಇದೆ, ಇದನ್ನ ಯಾರು ಮಾಡೋಕ್ಕೆ ಹೋಗ್ತಾ ಇಲ್ಲ. ಟೂರಿಸ್ಟ್ ಅಂತೂ ತುಂಬ ಜನ ಬರ್ತಿರ್ತಾರೆ. ಏನು ಕಾಣ್ತಿಲ್ಲ ಗೈಸ್. ಮೊದ್ಲು ತುಡುವೆ ಬಂದಿತ್ತು ಮಾರ. ಏನ್ ನೋಡಿದ್ರು ಇಲ್ಲಿ? ಯಾಕೆ ಬ್ರೋ ಏನು ಕಾಣ್ತಾನೆ ಇಲ್ಲ? ಏ ನಮ್ಗೆ ನೋಡ್ತಾರೆ ಮಾಡಿದ್ರು. ಛೇ, ನಮ್ಗಲ್ಲ ಬಿಡಿ, ಬೇರೆಯವ್ರಿಗೆ. ಎಂತ ಕಾಣ್ತದೆ ಬ್ರೋ ಇಲ್ಲಿ? ಗೈಸ್ ಫಾಸ್ಟ್ ನೋಡಕ್ಕಂತ ಬಂದಿದ್ದು, ಏನು ಕಾಣ್ತಾ ಇಲ್ಲ, ಬರೀ ಮಂಜು ಕಾಣ್ತಾ ಇದೆ ಇಲ್ಲಿ.
ಹೋಗಿ ಊಟ ಮಾಡಿ ಮಲಕ್ಕೋ.
ಏ ಕಾಣ್ತಾ ಇದೆ ಗೈಸ್. ಎಲ್ಲ ಮಣ್ಣು ಕರಡು ಬರ್ತಾ ಇದೆ. ಆ ಕಡೆ ಏನು ಕಾಣ್ತಿಲ್ಲ, ಆ ಕಡೆ ಇಲ್ಲಿ ಸುಮಾರು ಕಾಣ್ತುಂಟವ್ರೆ. ಸಾಕ್ ನಮ್ದಿಲ್ಲ ಲೋಕಲ್. ಕೆಳಗಡೆ ಆ ಕಡೆ ಸುತ್ತಕ್ಕೆ ಬರ್ಬೋದು, ಆದ್ರೆ ಕಷ್ಟ. ಅಂದ್ರೆ ಯಾರು ಹೋಗಕ್ಕಾಗಲ್ಲ, ಹಂಗೆ ಹೋಗ್ಬೇಕಂದ್ರೆ ಕುಂತ್ರೆ ಹೋಗ್ಬೋದು. Bye sir, take care, enjoy. ಹೆಸರಂತ ಸಮ ಹೇಳೋದು.
ತಡೀರಿ ಅಣ್ಣ.
ರವಿ ಚನ್ನಣ್ಣ, ರವಿ ಚನ್ನಣ್ಣ ಅವರು IPS officer. ಅವ್ರು ನಂಗೆ ಮುಖ ನೋಡಿ ಭಾಳ ಪರಿಚಯ ಉಂಟು, ಆದ್ರೆ ಅವ್ರ ಹೆಸರು ಅಷ್ಟು ಸರಿ ಗೊತ್ತಿಲ್ಲಾಗಿತ್ತು. ಸಾರಿ ಗೈಸ್.
ವಿಡಿಯೋದಲ್ಲಿ ಬ್ರೋ ನಿಮ್ಮಿಬ್ರದ್ದು ಬರ್ಲಿ.
ಪೇಪರ್ ಹಿಂಗ್ ಆಗ್ತಿದೆಯಲ್ಲ ಅವರು. ನೀರು ತಾಗಬಾರ್ದು, ಚಡ್ಡಿ ಒಳಗೆ ಮೊಬೈಲ್ ಇಟ್ಕೊಂಡಿದ್ದ, ಫುಲ್ ವೈಬ್ರೇಷನ್. ಎತ್ರಿ ಮಾತಾಡ್ರಿ, ಯಾರಂತ ನೋಡ್ರಿ
ಇಲ್ಲಿ ಬರ್ರಿ. ಇವನು ಚೊಂಚ ಮಗ ಇವ.
ಬ್ರೋ. ಇದೆಲ್ಲ ಬೀಪ್ ಆಗ್ತದೆ ಬ್ರೋ.
ಹೌದು.
ಹಾ ಬಂತು ಬಂತು, ಹೊರಗೆ ಬಂತು, ಹೊರಗೆ ಬಂತು. ಪಾಸ್ವರ್ಡ್ ನೋಡ್ಕೊಳ್ರಿ, ಪಾಸ್ವರ್ಡ್. ಮತ್ತೆ ಬ್ರೋ ಇಲ್ಲಿ ತನಕ ಬಂದು ಏನ್ ಅನ್ಸ್ತಾ ಇದೆ ನಿಮ್ಗೆ?
ಯಾಕಾರು ಬಂದೆ ಅನಿಸ್ತಾ ಇದೆ ಬ್ರೋ.
ಅಣ್ಣ ಅಣ್ಣ
ಸರಿ ಸರಿ ತಗೊಳ್ರಿ ಮುಖ ಒಂದು ಸರಿ ತಗೊಳ್ರಿ.
ನಿಮ್ಗೆ ಏನ್ ಅನ್ಸ್ತಿದೆ ಬ್ರೋ?
ಏ ಭಾಳ ಚಲೋ ಅನ್ಸ್ತದ ನಂಗೆ. ನೋಡ್ರಿ ಎಲ್ಲ ವೈಟ್ ವೈಟ್ ಕಾಣ್ತಾ ಉಂಟು, ಏನು ಕಾಣ್ತಾ ಇಲ್ಲ ಇದು. ಹೇಳ್ರಿ.
ಹಾ 40 40, ಹಾ 40 40.
40 40 ಜಾಸ್ತಿ ಆಯ್ತು ಬ್ರೋ.
ಬ್ರೋ ನಮ್ದು ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಬ್ರೋ, RC Kannada ಅಂತ, RC Kannada 07.
ಈ ಕಾಲದಲ್ಲಿ ನಂತರ ಒಳ್ಳೆ ಹುಡುಗ ಎಲ್ಲಿ ಸಿಗ್ತಾನೆ?
ಇದೈತಲ್ಲ, ಮಂಜ ಐತಲ್ಲ ಇದು.
ಹಾ, ಇದೇ ಇದೇ ಜಾಗ ಬೇಕು.
ಇಲ್ಲಿ ಬಂದು ಇಂಥ ಹರ್ಕತ್ತೆಲ್ಲ ಮಾಡಬೇಡಿ. ಅಕಸ್ಮಾತ್ ಬಿದ್ರೆ ನಿಮ್ದು ಏನು ಸಿಕ್ಕಲ್ಲ ಗೈಸ್.
ಮೊಬೈಲ್ ಉಂಟು.
Kindly request guys.
ಒಂಥರ ಮಂಗ.
ನಾಲ್ಕು ಸಲ ಮೊಬೈಲ್ ಡಿಸ್ಪ್ಲೇ ಹೊಡ್ಕೊಂಡು ಈಗ ಐದನೇ ಸಲ ಹಾಕಿದ. ಆದ್ರೂ ಮತ್ತೆ ಇಂಥ ಚಟ ಬಿಡುದಿಲ್ಲ. ಐದು ಸಲ ಡಿಸ್ಪ್ಲೇ ಹಾಕೊಂಡ್ರು. ಇವತ್ತಿನ ವಿಡಿಯೋ ಇಷ್ಟ ಇತ್ತು. ಬನ್ನಿ ಹಾ.